ಇದು ತೀಕ್ಷ್ಣ ಕಣ್ಣಿನ ನೋಟ.
ಕಳೆದುಕೊಳ್ಳುವ ಜೊತೆಗೆ ನಮ್ಮದೇ ಅನ್ನುವಂಥ ಒಂದು ಸಂಸ್ಕಾರ ಇರ್ಬೋದು, ಊರಿನ ಸಂಬಂಧ ಇರ್ಬೋದು, ಕಳೆದುಕೊಳ್ಳುವಂತಹ ಸ್ಥಿತಿಯೊಳಗ ತಾವು ಅನೇಕ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವಂತಹ ಈ ಸಮಸ್ಯೆಯನ್ನ ಬಗೆಹರಿಸಲು ಕಳೆದ 16 ದಿನಗಳಿಂದ ಸರದಿ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡಿದಂತ ಸಭೆ ಅದು ಇವತ್ತು ಮುಕ್ತಾಯದ ಹಂತಕ್ಕೆ ಬಂದಿದೆ. ಈ ಮುಕ್ತಾಯದ ಹಂತಕ್ಕೆ ಬಂದಿರುವಂತಹ ಸಂದರ್ಭದಲ್ಲಿ ಸರ್ಕಾರದ ಪ್ರತಿನಿಧಿಯಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಆಗಮಿಸಿರುವಂತಹ ಸನ್ಮಾನ್ಯ RB Timmapur ಅವರೇ, ಶಾಸಕರು ಹಿರಿಯರಾದ ಸನ್ಮಾನ್ಯ HY ಮೇಠಿಯವರೇ, ಈ ಹೋರಾಟ ಸಮಿತಿಯ ಕಾರ್ಯಾಧ್ಯಕ್ಷರಾಗಿ ಕೆಲಸ ನಿರ್ವಹಿಸುವ ಜೊತೆಗೆ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಪೂರ್ಣಗೊಳಿಸಿರುವಂತಹ ಅಜಯ್ ಕುಮಾರ್ ಸರ್ನಾಯಕರವರೇ, ಅಧ್ಯಕ್ಷರಾದ ಅಧ್ಯಕ್ಷಪ್ಪ ದೇಸಾಯಿ ಅವರೇ, ಜೊತೆಗೆ ಇವರಿಬ್ಬರ ಜೊತೆಗೆ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡಿರುವಂತ ವೇದಿಕೆಯನ್ನು ಹಂಚಿಕೊಂಡಿರುವಂತ ಎಲ್ಲ ಹಿರಿಯರೇ, ವೇದಿಕೆಯಲ್ಲಿ ಆಸೀನರಾಗಿರುವಂತ ನಮ್ಮ ಜಿಲ್ಲಾಧಿಕಾರಿಗಳೇ, ಪೊಲೀಸ್ ಅಧಿಕಾರಿಗಳೇ ಹಾಗೂ ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ನಿಮಗೆಲ್ಲ ಇದು ಹೋರಾಟ ಹೊಸದಲ್ಲ. ಇದು ಯಾವ ಯಾವಾಗ ನಮ್ಮ ಬೇಡಿಕೆಗಳ ಈಡೇರ್ಬೇಕನ್ನುವಂತ ಸಂದರ್ಭದೊಳಗ 95ನೇ ಇಸ್ವಿಯಿಂದ ಪ್ರಾರಂಭವಾದಂತ ನಿಮ್ಮ ಹೋರಾಟ ಇವತ್ತು 2024ಕ್ಕೆ ಬಂದು ತಲುಪಿದೆ. ಎಲ್ಲರೂ ಕೂಡ್ಕೊಂಡು ಯೋಜನೆಯನ್ನು ಮುಗಿಸಬೇಕಾಗಿದೆ. ಆದ್ರೆ ಇವತ್ತು ನಾವು ತ್ಯಾಗಿಗಳು, ಮನೆ ಮಠ ಬಿಟ್ಟು ಹೋಗ್ಬೇಕು. ಅದಕ್ಕ ನಿನ್ನಿನ ದಿವಸ ಒಂದು ವಿಷಯವನ್ನ ಹೇಳಲಾರ್ದು ಹೋದ್ರೆ ತಪ್ಪಾದೀತು. ನಿನ್ನೆ ನಮ್ಮ ಚರ್ಚಾಕ ಇಷ್ಟು ಬೇಗನೆ ಪರಿಹಾರ ಸಿಗಬೇಕಾದ್ರೆ 8:30 ಗಂಟೆಗೆ ಸನ್ಮಾನ್ಯ ತಿಮ್ಮಾಪುರ ಅವರು, ನಾನು ಹಾಗೂ ಅಜಯ್ ಕುಮಾರ್ ಸರ್ನಾಯ್ಕರವರು ಮುಖ್ಯಮಂತ್ರಿಗಳ across the dining table 1.5 ತಾಸು ಚರ್ಚೆ ಮಾಡಿದ್ದೀವಿ.
ರಾಜ್ಯದ ಎಲ್ಲಾ ಹಿರಿಯ ಅಧಿಕಾರಿಗಳು, ಫೈನಾನ್ಸ್ ಸೆಕ್ರೆಟರಿ ಹಿಡ್ಕೊಂಡು ಗುಪ್ತಾ ಅವರ ಆದಿಯಾಗಿ ಎಲ್ಲಾ ಹಿರಿಯ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ವಾದ ವಿವಾದ, ಮುಖ್ಯಮಂತ್ರಿಗಳು ತಿಮ್ಮಾಪುರ ಮೇಲೆ ನನ್ನ ಮೇಲೆ ಹರಿಹಾಯ್ದರು, ಹೌದಲ್ರಿ? ಹರಿಹಾಯ್ದರು. ನಾವು ಜಗ್ಗಲಿಲ್ಲ. ಅವರಿಗೆ ನಾವು ಕನ್ವಿನ್ಸ್ ಮಾಡಿದ್ವಿ ಅಂತ ತಿಳ್ಕೊಂಡು ಇವತ್ತು ಸಾಯಂಕಾಲದ ಸಭೆ ಯಶಸ್ವಿ ಆಯ್ತು ಅನ್ನುವಂಥ ಮಾತ ನಿಮ್ ಗಮನಕ್ಕೆ ತರ್ಲಿಕ್ಕೆ ಇಚ್ಛಾ ಮಾಡ್ತೀನಿ ನಾನು. ಅದ್ರ ಜೊತೆಗೆ ಎಲ್ಲಾ ವರ್ಗದ ಜನರು, ಸನ್ಮಾನ್ಯ ಸರ್ನಾಯಕರು ಹೇಳಿದಂಗ ಸನ್ಯಾಸಿಗಳ ಆದಿಯಾಗಿ ನ್ಯಾಯವಾದಿಗಳಿರ್ಬೋದು, ವೈದ್ಯರಿರ್ಬೋದು, ಆಮೇಲೆ ಟೈಲರಿಂಗ್ದವ್ರು ಇರ್ಬೋದು, ಒಟ್ಟಾರೆಯಾಗಿ ಬಾಗಲಕೋಟೆ ಪಟ್ಟಣದೊಳಗೆ ಇರ್ಬೋದು, ಹೊರಗಡೆ ಇರ್ಬೋದು, ಇದಕ್ಕೆಲ್ಲರೂ ಬಹಳ ಒಮ್ಮನಸ್ಸಿನಿಂದ ಬೆಂಬಲ ವ್ಯಕ್ತ ಮಾಡಿದ್ರಿಂದ, ಜೊತೆಗೆ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ಅಧಿಕಾರಿಗಳು, ನಿಮ್ಗೆ ಗೊತ್ತಿಲ್ಲ, ನಿಮ್ ಸಹಾಯಕ್ಕೆ ಬಂದಿದ್ದಾರೆ ಅವರು. ಸರ್ಕಾರಕ್ಕೆ ಏನ ರಿಪೋರ್ಟ್ ಕಳಿಸ್ಬೇಕನ್ನುವಂಥದ್ದು ಸರಿಯಾಗಿ ರಿಪೋರ್ಟ್ ಕಳ್ಸ್ಯಾರ ಅಂತ ತಿಳ್ಕೊಂಡು ಸರ್ಕಾರ ಬೇಗನೆ ಎತ್ತರ ಆಯ್ತು. ನೀವು ಇದನ್ನ ಹಿಂಗ ಸರಲ್ ಬಿಟ್ರಿ, ಒಂದ್ ನಿರ್ಣಯಕ್ಕೆ ಬರ್ಲಿಕ್ಕಂದ್ರ ಯಾವ ಹಂತಕ್ಕೆ ಇದು ಹೋರಾಟ ಹೋಗ್ತೈತೋ ಏನೋ ನಮ್ಗೆ ಗೊತ್ತಿಲ್ಲ ಅನ್ನುವಂಥ ಸಂಗತಿಯನ್ನು ಸಹಿತ ಇಬ್ರು ಹಿರಿಯ ಅಧಿಕಾರಿಗಳು ಕಳಿಸಿದಾರೆ ಅನ್ನುವಂಥದ್ದನ್ನ ನಿಮ್ ಗಮನಕ್ಕೆ ತರ್ಲಿಕ್ಕೆ ಇಚ್ಛಾ ಮಾಡ್ತೀನಿ ನಾನು. ಒಟ್ಟಾರೆಯಾಗಿ ನಾವು ಸನ್ಮಾನ್ಯ ಸರ್ನಾಯಕರು ಹೇಳ್ದಂಗೆ ನಿನ್ನೆ ಓಪನ್ ಆಗಿ ಘೋಷಣೆ ಮಾಡಿದ್ರೆ ಏನು, ನಮ್ಮ ಮುಖ್ಯಮಂತ್ರಿಗಳು ಯಾವ ಕಾಲಕ್ಕೂ ಸಹಿತ ನಾವು 522, 524 ಮಾಡುವಾಗ ಒಂದೇ ಹಂತದೊಳಗೆ ನಾವು ಪ್ರಕ್ರಿಯೆ ಮುಗಿಸ್ತೀವಿ. ಆಮೇಲೆ 3 ವರ್ಷದೊಳಗೆ, 3ರಿಂದ 3.5 ವರ್ಷದೊಳಗೆ ಈ ಯೋಜನೆ ಕಂಪ್ಲೀಟ್ ಮಾಡ್ತೀವಿ. ಈ ವರ್ಷದ ಬಜೆಟ್ನೊಳಗ 3 ಹಂತದೊಳಗೆ ಭೂಮಿ ತಗೊಳ್ಳೋದು ಮಾಡಿದ್ದಾರೆ ಅವ್ರು. ಒಂದನೇ ಹಂತ, ಎರಡನೇ ಹಂತ, ಮೂರನೇ ಹಂತ. ಒಂದನೇ ಹಂತಕ್ಕೆ ಏನ್ ಸರ್ಕಾರ ಮಟ್ಟದೊಳಗ ನಿಮ್ಮ ಮಧ್ಯದೊಳಗ ಏನ್ ನಿರ್ಣಯ ಆಗಿ ಒಂದು ಬೆಲೆ ಫೈನಲ್ ಆಗ್ತೈತಿ, ಅದು ಒಂದನೇ ಹಂತದೊಳಗ ತಗೊಳ್ಳೋರಿಗೆ ಆ ಬೆಲೆ. ಎರಡನೇ ಹಂತ, ಮೂರನೇ ಹಂತ ಅಂದ್ರೆ ಎರಡನೇ ವರ್ಷ ಮೂರನೇ ವರ್ಷ ತಗೊಳ್ಳೋರಿಗೆ ಸರ್ಕಾರ ಎಕ್ಸ್ಗ್ರೇಷಿಯಾ ಕೊಡ್ಬೇಕನ್ನುವಂತಹದ್ದನ್ನು ಒತ್ತಾಯ ಮಾಡಿದಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೂ ಒಪ್ಕೊಂಡಿದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತೀನಿ. ಅದಕ್ಕೂ ಒಪ್ಕೊಂಡಿದ್ದಾರೆ. ಇದೆಲ್ಲನ ಸಬ್ ರಿಜಿಸ್ಟರ್ ಹೇಳಿದ್ರು ಅವರು. ಅದನ್ನ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ನೀವು ಟೆಕ್ನಿಕಲ್ ಕೋರ್ಸ್ನೊಳಗೂ ಅಡ್ಮಿಷನ್ ಕೊಡ್ಬೇಕು. ಆನಂತರ ಕಲೀಲಿಕ್ಕೆ ಅವ್ರಿಗೆ MBBS, engineering ಹಿಡ್ಕೊಂಡು ನೌಕರಿಗಳು ಸಹಿತ ಕೊಡ್ಬೇಕು. ಹಿಂಗ ಅನೇಕ ಅದನ್ನ 1-2 ಹಂತದಲ್ಲಿ ಆಗಿರುವಂತಹ RC ಕೇಂದ್ರಗಳಿಗೆ ಅಭಿವೃದ್ಧಿ ಮಾಡ್ಬೇಕನ್ನುವಂಥದ್ದು ನಿಮ್ಮ ಬೇಡಿಕೆಗಳು ಇರೋದ್ರ ಜೊತೆಗೆ ಇನ್ನೊಂದು ಪ್ರಸ್ತಾಪ ಆಯ್ತು. ಏನಂದ್ರೆ ಈಗ 95ನೇ ಇಶ್ಯೂವರೆಗೆ ಯಾರು ವಯಸ್ಸು ಮೇಜರ್ ಆಗಿದ್ರು, ಮಕ್ಕಳು ತಂದೆ ತಾಯಿಗೆ ಇಬ್ಬರು ಮಕ್ಕಳು ಮೇಜರ್ ಆಗಿದ್ರು, ಅವ್ರಿಗೆ ಇಬ್ಬರಿಗೆ ಒಂದೊಂದು ಪ್ಲಾಟ್ ಕೊಟ್ಟಿದ್ರು. ನಂತರ 95ರ ನಂತರ ಇತ್ತೀಚೆಗೆ ಮೇಜರ್ 96ನೇ ಇಶ್ಯೂ ಒಳಗೆ ಮೇಜರ್ ಆಗ್ಯಾರ, 97 ಆಗ್ಯಾರ, 98 ಆಗ್ಯಾರ, ಹಿಂಗ್ ಮೇಜರ್ ಹಾಕೋತ ಬಂದಾರ. ಅವ್ರು ಲಗ್ನ ಆಗಿ ಹೊಳ್ಳಿ ಮಕ್ಕಳು ಆಗಿದ್ದಾರೆ. ಆದ್ರ ಒಂದೇ ಗುಂಟೆ ಏನ್ ಜಮೀನು ಕೊಟ್ಟಿದ್ರು ರೈತರಿಗೆ, ಅದು ಎದಕ್ಕೂ ಸಾಲುದಿಲ್ಲ. ಅದಕ್ಕೆ ದಯಮಾಡಿ ಅದಕ್ಕೆ ನಮ್ಗೆ ಹೆಚ್ಚು 4 ಗುಂಟೆ ಜಮೀನು ಕೊಡ್ಬೇಕು ಅನ್ನುವಂಥದ್ದು ನಿನ್ನೆ ಕಾಶ್ಯಪ್ನವರು ಚೆನ್ನಾಗಿ ವಾದ ಮಾಡಿದ್ರು. ಅದ್ರ ಸಲುವಾಗಿ ನಮ್ಮ ಬೇಡಿಕೆ ಒಳಗೂ ಇತ್ತದು. ಅದನ್ನು ಸಹಿತ ಕನ್ಸಿಡರ್ ಮಾಡ್ತೀವಿ ಅನ್ನುವಂಥ ಭರವಸೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಎಚ್ ಕೆ ಪಾಟೀಲ್ ಹೇಳಿದ್ರು. ನಂತರ ನಮ್ಮ ಉಪಮುಖ್ಯಮಂತ್ರಿಗಳು ಅದಕ್ಕ ಬೆಂಬಲ ಸೂಚಿಸಿದರು ಅನ್ನುವಂಥ ಮಾತನ್ನು ಸಹಿತ ನಿಮ್ ಗಮನಕ್ಕೆ ತರಲಿಕ್ಕೆ ಇಚ್ಛಾ ಮಾಡಿ, ಇನ್ನ ಒಂದು ಬೇಗನೆ ಇದನ್ನ ಬೆಲೆ ನಿರ್ಧಾರ ಮಾಡಬೇಕಾಗಿದೆ. ಕ್ಯಾಬಿನೆಟ್ ಪಾಸ್ ಮಾಡಿ ಅವಾಗ ಏನಕ್ಕೆ ಅವಾಗಲೂ ಸಹಿತ ನಿಮ್ಮ ಮುಖಂಡರನ್ನು ಕರೀತಾರೆ, ನಾವು ಎಲ್ಲ ಜನಪ್ರತಿನಿಧಿಗಳು ಇರ್ತೀವಿ. ನಿನ್ನೆ ಪಕ್ಷಾತೀತವಾಗಿ ಎಲ್ಲಾ ಶಾಸಕರು ಬಂದಿದ್ರು, ಎರಡು ಜಿಲ್ಲೆ ಪರವಾಗಿ ಎಲ್ಲಾ ಶಾಸಕರು ಬಂದಿದ್ರು. ಇದ್ರೊಳಗೆ ಈ ಹೋರಾಟದೊಳಗೆ ಯಾವುದೇ ರಾಜಕಾರಣ ಯಾರೂ ಬೆರೆಸಿಲ್ಲ, ಪಕ್ಷಾತೀತವಾಗಿ ಸಹಿತ ನಾವು ಜನಪ್ರತಿನಿಧಿಗಳು ನಡೆದುಕೊಂಡಿದ್ದೀವಿ ಅನ್ನುವಂತ ಮಾತನ್ನು ಹೇಳಿಕ್ಕೆ ಇಚ್ಛಾ ಮಾಡ್ತೀರಾ. ಅನೇಕ ಇವರು ನಮ್ಮ ಪಿ ಎಚ್ ಪೂಜಾರಿ ಮಾತಾಡಿದರು, ಆಮೇಲೆ ನಮ್ಮ ಮಗ ನಿರಾಣಿ ಕುಂತಿದ್ರು, ಹನುಮಂತ್ ನಿರಾಣಿ ಅವರು ಒಂದೇನೋ ಎರಡು ಶಬ್ದ ಮಾತಾಡಿದರು, ಸಿದ್ದು ಸೌದಿ ಅವರು ಮಾತಾಡಿದ್ರು, ಅಂದ್ರೆ ಪಿ ಎಚ್ ಪೂಜಾರಿ ಅವರು ಮಾತಾಡಿದ್ರು. ಹೀಗಾಗಿ ಇದಕ್ಕೊಂದು ಬೆಂಬಲ ಸಿಕ್ಕು ಒಟ್ಟಾರೆಯಾಗಿ ಸಮಾಧಾನಕರವಾಗಿ ಮುಕ್ತಾಯ ಹಂತಕ್ಕೆ ಬಂದಿದೆ ಅನ್ನುವಂಥದ್ದು ನನ್ನ ವೈಯಕ್ತಿಕ ಅನಿಸಿಕೆ. ದಾರಿ ಒಳಗೆ ಬರುವ ಹೊತ್ತಿನಾಗ ಕೇಳಿದ್ರು, ಯಾರೋ ಕೇಳಿದ್ರು, ತೂಕ ಬಹಳ ಕಡಿಮೆ ಆಗಿರ್ಬೇಕಲ್ರಿ ಇವ್ರು ಉಪವಾಸ ಕೂತವ್ರ ಅಂತೇಳಿ ಕೇಳಿದ್ರು. ಆದ್ರೂ ಆಗಿರ್ಬೋದು, ಯಾಕಂದ್ರೆ ಏನು ತಿನ್ಲಾರ್ದ ಉಪವಾಸ ಮಾಡ್ಯಾರ, ಅದಕ್ಕೆ ಎಲ್ಲರೂ ತೂಕ ಕಡಿಮೆ ಆಗತ್ತೆ ಅಂತ ಒಬ್ರು ಅಂದ್ರು. ಇನ್ನೊಬ್ರು ಇಲ್ಲಿ ಒಬ್ಬೊಬ್ರು ಎರಡೆರಡು ಕಿಲೋ ತೂಕ ಹೆಚ್ಚಾಗಿ ಯಾವತ್ತು ಹೇಳಿದ್ರು. ಸುಮ್ ಜಾಸ್ತಿ ಹೇಳ್ತೀನಿ ಮತ್ತೆ ಇದನ್ನ ಸೀರಿಯಸ್ ತಗೋಬೇಡ್ರಿ. ನಾವು ಹಿಂದಕ್ಕೆ ಉಪವಾಸ ಕೂತೊತ್ತಿನೊಳಗ ನಮ್ಮ ಎರಡು ಬಾರಿ ಒಮ್ಮೆ ಅನಗವಾಡಿಗೆ ಮತ್ತು ಒಮ್ಮೆ ಬಾಗಲಕೋಟೆ ಸಂತ್ರಸ್ತರ ಕುಂತಾಗ ನಮ್ಮನ್ನು ಪೊಲೀಸರು ಪರೀಕ್ಷೆ ಮಾಡಕ್ ಬರ್ತಿದ್ರು. ನಾವು ನೀರಿನ ಮೇಲೆ ಅಮರ ಉಪವಾಸ ಅಂತ ಡಿಕ್ಲೇರ್ ಮಾಡಿದ್ದೇವೆ. ಮಾಡೋ ಹೊತ್ತಿನೊಳಗೆ ನಮ್ಮನ್ನು ಪೊಲೀಸರು ಮನಗೂಳಿ BS Patil ನನ್ನ ಪರೀಕ್ಷೆ ಮಾಡಕ್ ಬರ್ತಿದ್ರು. ಐಬಿಗೆ ನಾವು ಜಳಕಕ್ಕೆ ಹೋಗ್ತೀವಿ ಅಂದ್ರು ಸಹಿತ ಮನೆ ಇದ್ರು ಐಬಿಗೆ ಜಳಕಕ್ಕೆ ಹೋಗ್ತಿದ್ವಿ. ಐಬಿಗೆ ಹೋದ್ರೆ ನಮ್ಮ ಹಿಂಬಾಲ ಪೊಲೀಸರು ಬರ್ತಿದ್ರು. ಆ ಪರಿಸ್ಥಿತಿಯಲ್ಲಿ ಇಲ್ಲಿ ನಿಮಗೂ ಬರ್ತೈತೆ ಅಂತ ನಾವು ತಿಳ್ಕೊಂಡಿದ್ವಿ. ಸುಖದಿಂದ ಸುಖಾಂತ್ಯ ಆಗ್ತಾ ಇದೆ ಅನ್ನುವಂಥ ಮಾತನ್ನ ಹೇಳೋದ್ರ ಜೊತೆಗೆ ಇವತ್ತು ಎಲ್ಲರೂ ಸಹಕಾರ ನೀಡಿದ್ದಕ್ಕಾಗಿ ಈ ಕಾರ್ಯ ನಮ್ದು ಹೋರಾಟ ಯಶಸ್ವಿ ಆಗಿದೆ ಅನ್ನುವಂಥ ಮಾತನ್ನ ಹೇಳಿ ಇದಕ್ಕಿಂತ ಹೆಚ್ಚು ಈ ಸಂದರ್ಭದೊಳಗೆ ಏನು ಹೇಳಲಿಕ್ಕೆ ಉಳಿದಿಲ್ಲ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಮ್ಮ ಪರವಾಗಿದ್ದಾರೆ. ಕೆಲವು ವಿಷಯಗಳ ಬಗ್ಗೆ ಅಭಿಪ್ರಾಯ ಭಿನ್ನಾಭಿಪ್ರಾಯ ಮೂಡುವುದು ಸಹಜ. ಅದೇನೇ ಇರಲಿ, ಇವತ್ತೇನು ನಮ್ದು 75,000 ಎಕರೆ ಪೈಕಿ 73,000 ಎಕರೆ ಇನ್ನೂ ಅಕ್ವಿಷನ್ ಮಾಡ್ಕೋಬೇಕಾಗೈತಿ. 73,020 ಎಕರೆ. ಅದಕ್ಕಾಗಿ ಎಲ್ಲರದು ಒಕ್ಕೊರಲಿನ ಬೇಡಿಕೆ ನಿನ್ನೆ ಇತ್ತಂದ್ರೆ ನಮಗ್ ಕನ್ಸೆಂಟ್ ಅವಾರ್ಡ್ ಬೇಕು. ಕನ್ಸೆಂಟ್ ಅವಾರ್ಡ್ ಯಾಕೆ ಬೇಕಂದ್ರೆ ಯೋಜನೆ ಮುಗಿಬೇಕಾಗಿದೆ ಅನ್ನುವಂಥದ್ದು ಅನ್ಸಿ ನಾವು ಮುಳುಗಡೆ ಹಾಕಿದ್ರು ನಮ್ಗೆ ಕನ್ಸೆಂಟ್ ಅವಾರ್ಡ್ ಬೇಡ, ನಮ್ಗೆ ಕೋರ್ಟ್ ಅವಾರ್ಡ್ ಬೇಕು, ಅವು ಇವು ಅಂತ ತಿಳ್ಕೊಂಡು ನಾವು ಅನ್ಬೋದಾಗಿತ್ತು. ಆದ್ರೆ ನಾವು ರಾಷ್ಟ್ರೀಯ ದೃಷ್ಟಿಯಿಂದ, ರಾಷ್ಟ್ರೀಯ ವರಮಾನ ಹೆಚ್ಚುವ ದೃಷ್ಟಿಯಿಂದ, ನಮ್ಮ ಕರ್ನಾಟಕ ರಾಜ್ಯದ ವರಮಾನ ಹೆಚ್ಚುವ ದೃಷ್ಟಿ, ವರಮಾನ ಹೆಚ್ಚಿಸುವ ದೃಷ್ಟಿಯಿಂದ ನಾವು ಯೋಜನೆ ಆಗಲ್ಲ ಅಂತ ತಿಳ್ಕೊಂಡು ಹೇಳಿ ನಮ್ಗೆ ಅದಕ್ಕಾಗಿ ನಮ್ಗೆ ಕನ್ಸೆಂಟ್ ಅವಾರ್ಡ್ ಕೊಡ್ರಿ ಅಂತ ಹೇಳಿದಾಗ ಅವ್ರಿಗೆ ಕನ್ವಿನ್ಸ್ ಆಯ್ತು. ಬೆಲೆ ಇವತ್ತು ನೀವು ಬೇಡಿಕೆ ನೀವೇ ಇಟ್ಟಿದ್ದೀರಿ, 50 ಲಕ್ಷ 40 ಲಕ್ಷ ಇಟ್ಟಿದ್ದೀರಿ. ಅದು ನಾಳೆ ಕುಂತ ಹೊತ್ತಿನೊಳಗೆ ಯಾವುದೋ ನಿಮ್ಗೆ ಅಸಮಾಧಾನ ಆಗುವ ರೀತಿಯೊಳಗೆ ಬರ್ಲಿಕ್ಕಿಲ್ಲ ಅನ್ನುವಂತ ವಿಶ್ವಾಸ ನಮ್ಗೆಲ್ಲರಿಗೂ ಇದೆ, ನಮ್ಗೆಲ್ಲರಿಗೂ ಇದೆ. ನಿಮ್ಮ ಬೇಡಿಕೆ ಸಮೀಪ ಸಮೀಪಕ್ಕ ಸರ್ಕಾರ ಒಪ್ಪುವುದು ಅನ್ನುವಂಥದ್ದು ಇರುವುದರಿಂದ ಹಂಗಾಗಿನೇ ನಾವು ಇವತ್ತು ಧೈರ್ಯದಿಂದ ತಿಮ್ಮಾಪುರ ಸಾಹೇಬ್ರ ನೇತೃತ್ವ ನಾವು ಮೇಟಿಯವ್ರು ಇಲ್ಲಿ ಬಂದಿದ್ವಿ. ಅದಕ್ಕೆ ಒಟ್ಟಾರೆಯಾಗಿ ಎಲ್ಲರೂ ಕೈ ಜೋಡಿಸೋಣ, ಯೋಜನೆ ಮುಗಿಸ್ಲಿಕ್ಕೂ ಕೈ ಜೋಡಿಸೋಣ, ತ್ಯಾಗಿಗಳಾಗೋಣ. ಅದನ್ನ ನಾಲ್ಕಾರು ಜಿಲ್ಲೆಗಳು ಇದರಿಂದ ಉಪಯೋಗ ಅವ್ರಿಗೆ ಉಪಯೋಗ ಆಗ್ತೈತಿ. ನಾವು ಇಲ್ಲಿವರೆಗೆ ಘಟಪ್ರಭಾ ನದಿಯಿಂದ ಮತ್ತೊಂದು ನದಿಯಿಂದ ಏನು ಹಿಡ್ಕಲ್ ಡ್ಯಾಮ್ ಕಟ್ಟಿ, ನವಿಲು ಡ್ಯಾಮ್ ಕಟ್ಟಿ ನಾವು ಲಾಭ ತಿಂದಿದ್ವಿ, ಇಲ್ಲ ಅನ್ನಂಗಿಲ್ಲ. ಇವತ್ತು ನಾವು ಮುಳುಗಡೆಯಾಗಿ ನಮ್ಮಿಂದ ಬೇರೆಯವರು ಸಹಿತ ಇವತ್ತು ಲಾಭ ತಗೊಳ್ಳಿ ಅನ್ನುವಂತ ಒಳ್ಳೆ ಹೃದಯ ವೈಶಾಲ್ಯದಿಂದ ಇದನ್ನ ನಾವೆಲ್ಲರೂ ಒಪ್ಕೊಂಡಿದ್ದೀವಿ ಅನ್ನುವಂಥ ಮಾತನ್ನು ಹೇಳಿ, ಇವತ್ತು ತಾವು ಸಹಿತ ಕಳೆದ 15 ದಿವಸಗಳಿಂದ ಒಳ್ಳೆಯ ಸಂಘಟನೆಯಿಂದ ಎಲ್ಲರೂ ಕೂಡ್ಕೊಂಡು ಕೆಲಸ ಮಾಡಿದ್ದಕ್ಕೆ ನಿಮಗ ಈ ನನ್ನ ಹೆಚ್ಚಿನ ಕ್ಷೇತ್ರ ಮುಳುಗಡೆ ಆಗುವುದು ನನ್ನ ಬೀಳಗಿ ಕ್ಷೇತ್ರ. ಆಲ್ಮಟ್ಟಿ ಯೋಜನೆಯೊಳಗೆ ಹೆಚ್ಚು ಮುಳುಗಡೆ ಆಗುವಂತ ಕ್ಷೇತ್ರ ಬೀಳಗಿ ಕ್ಷೇತ್ರ. ಅದಕ್ಕೆಲ್ಲರೂ ಸಹಕಾರ ಏನು ಕೊಟ್ಟಿದ್ದೀರಿ. ಅವನ್ನ ಪ್ರತಿಯೊಂದು ಸಣ್ಣ ಸಣ್ಣ ವಿಷಯಗಳನ್ನು ಸಹಿತ ನಾವು ನಂತರ ಏನು ಸಮಸ್ಯೆ ಬಂದು ಅಂದ್ರೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ನಾವು ಎಲ್ಲ ಶಾಸಕರು ಕೂಡ್ಕೊಂಡು ಮುಖ್ಯಮಂತ್ರಿಗಳ ಜೊತೆಗೆ ಉಪಮುಖ್ಯಮಂತ್ರಿಗಳ ಜೊತೆಗೆ ಚರ್ಚೆ ಮಾಡಿ ಅವನು ಬಗೆಹರಿಸಿಕೊಳ್ಳಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿ, ಇವತ್ತ ಆಕ್ಚುಲಿ ನಿನ್ನೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವ ತಿಮ್ಮಾಪುರ ಅವರಿಗೆ ಒಬ್ಬರಿಗೇನೆ ಹೋಗಿ ನೀವು ಅವ್ರಿಗೆ ಸಂತ್ರಸ್ತರನ್ನ ಏನು ಉಪವಾಸ ಅಂತ್ಯ ಮಾಡಿ ಅಂತ ಹೇಳಿದ್ರು. ಇಲ್ಲ ನೀವು ಬರ್ಬೇಕಂತ ತಿಳ್ಕೊಂಡು ಇವತ್ತ ನನ್ನ ಮತ್ತು ಮೇಟಿ ಸಾಹೇಬ್ರನ್ನ ಕರ್ಕೊಂಡು ಬಂದಿದ್ದಾರೆ. ಅದಕ್ಕೆ ಒಟ್ಟಾರೆಯಾಗಿ ಏನು ಸರ್ಕಾರದ ಪರವಾಗಿ ಇವತ್ತು ನಾವು ತಿಮ್ಮಾಪುರ ಅವರ ಪರವಾಗಿ ಬಂದಿದ್ವಿ, ತಿಮ್ಮಾಪುರ ಅವರು ಸರ್ಕಾರದ ಪರವಾಗಿ ಬಂದಿದ್ದಾರೆ. ಅದಕ್ಕೆ ಒಟ್ಟಾರೆಯಾಗಿ ನಾವು ನಿಮ್ಮ ಪರವಾಗಿ ಇದೀವಿ, ಸರ್ಕಾರದ ಪರವಾಗಿ ಇದೀವಿ ಅನ್ನುವಂಥ ಮಾತನ್ನ ಹೇಳೋದ್ರ ಜೊತೆಗೆ ಹೆಚ್ಚು ಸಮಯ ತೆಗೆದುಕೊಳ್ಳುವುದಿಲ್ಲ. ಇದು ಒಳ್ಳೆ ಒಂದು ಯಾವುದೇ ಅಹಿತಕರ ನೋಡ್ತೀವಿ ನಾವು. ಎಲ್ಲರ ಸ್ಟ್ರೈಕ್ ಮಾಡಿದ್ರೆ ಅಂದ್ರೆ ಮೊನ್ನೆ ಮಾಡಿದ್ರು ನೋಡಿ, ಪಂಚಮಸಾಲಿ ಸ್ಟ್ರೈಕ್ ಮಾಡಿದ್ರು, ಅನಾಹುತವಾದಂತ ಇದಾಯ್ತು. ಎಷ್ಟೋ ಮಂದಿಗೆ ಪೊಲೀಸರಿಗೆ ತಲೆ ಹೊಡೆದು, ಹೋರಾಟಗಾರರಿಗೆ ತಲೆ ಹೊಡೆದು, ಸರ್ಕಾರದ ಮೇಲೆ ಆರೋಪ, ವಿರುದ್ಧ ಇದ್ರ ಮೇಲೆ ಆರೋಪ. ಇಷ್ಟು ನಾವು ಯಾವಾಗ ಇದನ್ನ ಸ್ಟ್ರೈಕ್ ಮಾಡಿದ್ರು ಸಹಿತ ಎಂದೂ ಯಾರಿಗೂ ಒಂದು ಹಳ್ಳ ಸಹಿತ ಉಗಿ ಕೊಡ್ತಿದ್ದಿಲ್ಲ. ಅವಾಗ ವಸಂತ ಸರ್ ತಾಕೀತ್ನ ಇರ್ತಿದ್ರು, ನೀವೆಲ್ಲರ ಕಲ್ಲು ಒಗೆಯುವುದು, ಮತ್ತೊಂದು ಬಸ್ಸಿಗೆ ಬೆಂಕಿ ಹಚ್ಚೋದು, ಗಲಾಟೆ ಮಾಡೋದು, ಇನ್ನೊಬ್ರನ್ನ ಬೇವುದು, ಸರ್ಕಾರ ಬೇವುದು, ಅಧಿಕಾರಿಗಳ ಬೇವುದು ಇತ್ತಂದ್ರೆ ನಾವು ಸ್ಟ್ರೈಕ್ ಮಾಡಂಗಿಲ್ಲ, ನಾವು ವಿಡ್ರಾ ಮಾಡ್ಕೋತೀವಿ ಅಂತ ಹೇಳ್ಬಿಡ್ತಿದ್ವಿ. ನಾವು ಸ್ಟ್ರೈಕ್ ಅಂದ್ರೆ ವಿಡ್ರಾ ಮಾಡ್ಕೋತೀವಿ ಅಂತ ಹೇಳ್ಬಿಡ್ತಿದ್ವಿ ನಾವು. ಆಮೇಲೆ ಅಷ್ಟೇ ರೀತಿ ಒಂದೊಂದು ದಿವಸ ಹತ್ತತ್ತು ಸಾವಿರ ಜನ ಬರ್ತಿದ್ರು. ಇವತ್ತು ಬಾಗಲಕೋಟೆ ನಾವು ಉಪವಾಸ ಕುಂತ ಹತ್ತತ್ತು ಸಾವಿರ. ಆ ರೀತಿ ನಂದಿ ಸಕ್ಕರೆ ಕಾರ್ಖಾನೆ ಟೀಮ್ ಏನಿದೆ ನಮ್ಮ ಸಹಾಯಕ್ಕೆ ಬಂತು. ಈಗೂ ಸಹಿತ ನಂದಿ ಸಹಕಾರ ಸಕ್ಕರೆ ಕಾರ್ಖಾನೆ ಟೀಮ್ ಆರ್ಥಿಕವಾಗಿ ಮತ್ತೊಂದು ಸಂಘಟನೆ ದೃಷ್ಟಿಯಿಂದ ನಮಗೆ ಶಕ್ತಿ ತುಂಬಿದ್ದಾರೆ ಅನ್ನುವಂಥ ಮಾತನ್ನು ಸಹಿತ ಈ ಸಂದರ್ಭದೊಳಗೆ ನೆನೆಸ್ಕೊಳ್ಳಾದ ಹೋದ್ರೆ ತಪ್ಪಾಕತಿ ಅನ್ನುವಂಥ ಮಾತನ್ನು ಹೇಳಿ, ಹಿಂದಿನ ಯಾವುದೇ ಸರ್ಕಾರ ಇದ್ರೂ ಸಹಿತ ನಮ್ಮ ಸಹಾಯಕ್ಕೆ ಬಂದಿದೆ. ಈ ನಮ್ಮ ಸರ್ಕಾರ ಸಹಿತ ನಮ್ಮೆಲ್ಲರ ಸಹಾಯಕ್ಕೆ ಬರ್ತೈತೆ ಅನ್ನುವಂಥ ವಿಶ್ವಾಸದೊಂದಿಗೆ ಇವತ್ತು ಸನ್ಮಾನ್ಯ ಮೇಟಿಯವರು ಮತ್ತು ತಿಮ್ಮಾಪುರ ಅವರು ಮಾತಾಡಿದ ನಂತರ ಇದನ್ನು ಮುಕ್ತಾಯ ಮಾಡಬೇಕನ್ನುವಂತ ವಿನಂತಿಯನ್ನ ಸರ್ಕಾರದ ಪರವಾಗಿ ನಾನು ನಿಮ್ಮಲ್ಲಿ ಕೇಳಿಕೊಂಡು ನನ್ನ ಮಾತಿಗೆ ವಿರಾಮ ಹೇಳ್ತೀನಿ.
ಇದು ತೀಕ್ಷ್ಣ ಕಣ್ಣಿನ ನೋಟ.